ಚಾನಲ್ಗೆ ಸ್ವಾಗತ. ಸೀತಾರಾಮ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇವತ್ತಿನ ಸಂಚಿಕೆ ಕೂಡ ಅಷ್ಟೇ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೀತಾ ತಾಯಿಯಾದಾಗ ಅವಳ ಗರ್ಭದಲ್ಲಿ ಎರಡು ಮಕ್ಕಳಿದ್ದು ಅನ್ನೋದು ಸೀತಾಗೂ ಕೂಡ ಗೊತ್ತಿಲ್ಲದೆ ಇರುವಂಥ ವಿಷಯ ಡಾಕ್ಟ್ರ್ ಕಡೆಯಿಂದ ಬಹಿರಂಗ ಆಗುತ್ತಾ ಸತ್ಯ. ಇಲ್ಲಿ ಸೀತಾಗೆ ಹುಟ್ಟಿರೋ ಎರಡು ಮಕ್ಕಳು, ಅದರಲ್ಲಿ ಒಂದು ಮಗುನ ಅವಾಗಲೇ ಅಲ್ಲಿಂದ ಯಾರೋ ಎತ್ಕೊಂಡು ಹೋಗಿರ್ತಾರೆ. ಆದರೆ ಸೀತಾಗೆ ಇನ್ನು ಡಾಕ್ಟ್ರು ಹೇಳೋದ್ರಿಂದ ಸೀತಾ ಭಯ ಪಟ್ಟಿದ್ದಾಳೆ ಅಂತ, ನನ್ನ ಮಗು ಇನ್ನೊಂದು ಎಲ್ಲೋ ಹೋಯ್ತು ಅಂತ ಕೇಳಿದ್ದಾಳಂತ ಎಲ್ಲರೂ ಕೂಡ ಸುಮ್ಮನಾಗ್ತಾರೆ. ಆಗ ಸೀತಾಗೆ ಇದು ಸತ್ಯ ಮೊದಲೇ ಸ್ಕ್ಯಾನಿಂಗ್ ಒಳಗೂ ಗೊತ್ತಿರುತ್ತೆ, ಮಕ್ಕಳು ಮಗು ಒಂದಿದೆಯೋ ಅಥವಾ ಎರಡಿದೆಯೋ. ಈಗ ಮಗು ಯಾರಾದರೂ ಕಿಡ್ನ್ಯಾಪ್ ಮಾಡಿರೋ ಸಲುವಾಗಿ ಸೀತಾಗೇನಾದರೂ ಹೊಟ್ಟೆಲೇ ಒಂದು ಮಗು ಸತ್ತಿತ್ತು, ಒಂದು ಆಚೆ ಬರುವಾಗಲೇ ಒಂದು ಮಗುಗೆ ಏನೋ ಆಗಿತ್ತು ಅಂತ ಹೇಳಿಬಿಟ್ಟು ಮಗು ಇದು ಒಂದೇ ಉಳಿದಿರೋದು ಅಂತ ಹೇಳಿರ್ತಾರ ಏನೋ ಗೊತ್ತಿಲ್ಲ. ಆದರೆ ಸೀತಾಗೆ ಅವಳಿ ಜವಳಿ ಮಕ್ಕಳು. ಈ ಕಡೆ ರಾಮ್ ಕೂಡ ಅದೇ ಅನಿಸ್ತಾ ಇದೆ, ಸೀತಾಗೆ ಎರಡು ಮಕ್ಕಳಿರ್ಬೋದು, ಡಾಕ್ಟ್ರನ್ನ ಕೇಳಲೇಬೇಕು. ಸಿಹಿ ಮತ್ತು ಸುಬ್ಬಿ ನಮ್ಮ ಮಕ್ಕಳೇ ಅನಿಸುತ್ತೆ, ಸಿಹಿ ಮತ್ತು ಸುಬ್ಬಿ ನನ್ನ ಸೀತಾ ಮಕ್ಕಳು ಅನಿಸುತ್ತೆ. ಹಾಗಾಗಿ ಅಂತ ತುಂಬಾ ಸಿಹಿ ನೋಡಿ ಸುಬ್ಬಿ ನೋಡ್ದಾಗಿಂತನೂ ಸಿಹಿ ನೋಡ್ದ ಹಾಗೆ ಅನಿಸ್ತಾ ಇರುವಂಥ ರಾಮ್ಗೆ ಇದು ಸತ್ಯ ಕಂಡುಹಿಡಿತಾರ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇವತ್ತಿನ ಎಪಿಸೋಡ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.